ಎಷ್ಟೊಂದು ಮಜ್ಜಿಗೆ ಇರ್ತವೆ ಕಂಗಲ್ಗಟ್ಲೌಡಿ ನಮ್ಮ ಅತ್ತೆ ಒಬ್ರಿಗೆ ಕೊಡಲ್ಲ. ಹ್ಞೂ ಎಷ್ಟೊಂದು ಎಮ್ಮೆ ಮಜ್ಜಿಗೆ ಕರಿತೈತೆ, ಯಾರೂ ಇಸ್ಕೊಂಡು ಹೋಗಿಲ್ಲ ಇವತ್ತು. ಹ್ಞೂ ಮೊಸರೆಲ್ಲ ನಾ ದುಡ್ಡಿಗೆ ಮಾರ್ತಾಳೆ, ಹಾಲು ಮೊಸರು ತುಪ್ಪ ಎಲ್ಲ ದುಡ್ಡಿಗೆ ಮಾರ್ತಾಳೆ. ಇವಾಗ ಥಂಡಿ ಆಗಿರೋದಕ್ಕೆ ಯಾರೂ ವಹಿಸ್ಕೊಂಡು ಹೋಗಿಲ್ಲ. ಎಷ್ಟೊಂದು ಇದಾವೆ. ಹ್ಞೂ ಸುಮ್ಮನೆ ಮುಸ್ರೆ ಕೊಯ್ತಾಳೆ ತಿರ್ಗಿ ತೆಗ್ದು, ಒಬ್ರಿಗೆ ಒಂದು ತೊಟ್ಟು ಕೊಡಲ್ಲ. ಹ್ಞೂ ದೀಪನ ಕರೆದು ಕೊಡ್ತೀನಿ ಪಾಪ, ಸಂತಪ್ಪ ಉಮ್ತಾನೆ. ಮಜ್ಜಿಗೆ ಮೊಸರು ಅಂದರೆ ಬೋಲಾಸೆ. ದೀಪು ದೀಪು ಬಾಯಿಲಿ ಬಾಯಿಲಿ ಬಾರಮ್ಮ ಬಾಯಿಲಿ. ಏನು ರತ್ನಕ್ಕ? ಅಮ್ಮ ತಗ. ಹ್ಞೂ ಮಜ್ಜಿಗೆ ಇದ್ದಾವೆ, ಒಂದು ಚೊಂಬು ಮಜ್ಜಿಗೆ ಇದ್ದಾವೆ, ಇನ್ನೊಂದು ತಪ್ಪಲೆ ಇದೆ, ದೊಡ್ಡದೊಂದು ತಪ್ಪಲೆ, ಯಾರು ವಹಿಸ್ಕೊಂಡು ಹೋಗಿಲ್ಲ. ಮೊಸ್ರ ಅದ್ದತ್ನಾಗ ವಹಿಸ್ಕೊಂಡು ಹೋಗಾರು ಮೊಸರು ಮಜ್ಜಿಗೆ ಎಲ್ಲನ. ಇವಾಗ ಯಾರು ವಹಿಸ್ಕೊಂಡು ಹೋಗಿಲ್ಲ ಇವತ್ತು. ಹ್ಞೂ ಯಾಕಂದರೆ ಥಂಡಿ ಎಲ್ಲ ಮಾಡ ಮುಚ್ಕೊಂಡ್ರೆ ಅದಕ್ಕೆ ಯಾರು ಜಾಸ್ತಿ ಉಂಬಲ್ವಲ್ಲ, ಅದಕ್ಕೆ ಬಿಡಿಸ್ಕೊಂಡು ಹೋಗಿಲ್ಲ, ಅದಕ್ಕೆ ಹಂಗೆ ಇದ್ದಾವೆ. ತಗೊಂಡೋಗಿ ಸಂತಪ್ಪನಿಗೆ ಇಕ್ಕು. ಸಂತಪ್ಪನಿಗೆ ಬೋಲ ಆಸೆ, ಮಜ್ಜಿಗೆ ಮೊಸರು ಅಂದರೆ ಬೋಲ್ ಇಷ್ಟ. ಹ್ಞೂ ಸಾಕಷ್ಟು ಇಷ್ಟಪಡ್ತಾನೆ. ಕ್ವಾ ಹ್ಞೂ ಸಂತಪ್ಪನಿಗೆ ಇಕ್ಕು ತಗೊಂಡೋಗಿ. ಯಾಕ ತಿರ್ಗಾ ಆಮೇಲೆ ಅವಳಿ ಮತ್ತೆ ನೋಡಿದ್ರೆ ಯಾಕೆ ಬೇಕು, ಅಯ್ಯಮ್ಮ ಒಳ್ಳೆ ಹೇಳಲ್ಲ. ಹ್ಞೂ ಮೊದಲೇ ಅಂಕ್ಲು ಮಾತಾಡ್ತಾಳೆ ಬಿಡು ಏನು. ಹ್ಞೂ ಹಂಗೆ ನಾನು ಉಮ್ತೀನಿ ಅಂದರೆ ಅಯ್ಯಪ್ಪ ತೀರ ಹನ್ನೆರಡು ರೂಪಾಯಿ ಪಟ್ನ ತಂದು ಕೊಡ್ತೀನಿ. ಏ ಕ್ವಾ ಸುಮ್ಮನೆ. ಹ್ಞೂ ನಾನು ಅದಕ್ಕೆ ಇತ್ಲ ಮನೆಯಿಂದ ತಾಂಬಂದು ಕೊಡ್ತಾ ಇದ್ದೀನಿ ಕ್ವಾ. ಹ್ಞೂ ಸುಮ್ಮನೆ ತಗೊಂಡೋಗೋದು ಕಲಿ ಈಗ. ಸುಮ್ಮನೆ ತಗೊಂಡೋಗ್ರಪ್ಪನ ಅಲ್ಲಿಗೆ ಇಕ್ಕ ಬಾ. ಹ್ಞೂ ಸುಮ್ಮನೆ ಉಂಡ್ರಾತು. ಅವಳು ಹಂಗೆ ಮತ್ತೆ ಥೂ ನನಗಂತೂ ಯಾರಿಗಾನ ಕೊಡೋಣ ಅಮ್ಮಂಗಾಗುತ್ತೆ. ಈಗ ಅಮ್ಮ ಯಾರ್ಯಾರಿಗೂ ಇವಳೆ ಹಾಲಂತೂ ಬರೀ ನೀರು ಒಯ್ತಾಳೆ. ಹ್ಞೂ ಎಷ್ಟೊಂದು ಹಾಲು ಕರಿತೈತೆ, ಎಷ್ಟೊಂದು ಜನ ಬಿಡಿಸ್ಕೊಂಡು ಹೋಗ್ತಾರೆ, ನೆನೆಸ್ಕೊಂಬಂಗೆ ಒಯ್ಬೇಕು. ಹ್ಞೂ ಅವ್ರೇನು ದುಡ್ಡು ಕೊಟ್ಟಿರೋದೇನಿರಲ್ಲ. ಹಾಂ ಎಲ್ಲ ಹೋಗುತ್ತೆ, ಬರೀ ನೀರು ಒಯ್ತಾಳೆ. ಹ್ಞೂ ನಾವೊಬ್ರಿಗೆ ಹಾಲು ಒಯ್ಯಕ್ಕೆ ಬಿಡಲ್ಲ, ನಮ್ಮನ್ನೊಬ್ರಿಗೆ ಮಜ್ಜಿಗೆ ಒಯ್ಯಕ್ಕೆ ಬಿಡಲ್ಲ, ಒಂದಿಷ್ಟು ಮೊಸರು ಒಯ್ಯಕ್ಕೆ ಬಿಡಲ್ಲ. ಹ್ಞೂ ಎರಡು ಥರದ್ದು ಮಾಡ್ಕೊಂತಾಳೆ ಅದ್ದತ್ನಾಗ. ಒಂದಿಷ್ಟು ಮಜ್ಜಿಗೆ ಕಡ್ದು ಬೆಣ್ಣೆ ತೆಗ್ಕೊಂಡು ಮಜ್ಜಿಗೆ ಇಕ್ಕೊಂತಾಳೆ. ಹ್ಞೂ ಮಜ್ಜಿಗೆ ದೊಡ್ಡದೊಂದು ಲೋಟ ಹತ್ತು ರೂಪಾಯಿ, ಹ್ಞೂ ಮೊಸರು ದೊಡ್ಡದೊಂದು ಲೋಟ ಇಪ್ಪತ್ತು ರೂಪಾಯಿ, ಹಂಗೆ ಹಿಂಗೆ ಎಲ್ಲ ದುಡ್ಡಿಗೆ. ಹ್ಞೂ ಎಲ್ಲ ದುಡ್ಡು ಹಂಗೆ ಇಕ್ಕೊಂಡವಳೆ. ಅದೇನು ಹಾಳಾಗೋಗುತ್ತೆ ಅಮ್ಮಂಗಾಗುತ್ತೆ ನನಗೆ. ಹ್ಞೂ ಬರೀ ನೀರೊಯ್ದು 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 ಒಯ್ತಾಳೆ ಸುಮ್ಮನೆ. ಹಾಂ ಹಾಲ ಅದು ಒಂದಿನ ಹೋಗುತ್ತೆ ತಗ ಹಂಗೆ ಮಾಡಿದ್ದು. ಬಡವ್ರ ಬಗ್ರಿಗೆ ಹಂಗೆ ಮಾಡಬಾರ್ದು. ಹ್ಞೂ ಏನೋ ಮನೆಯಾಗೆ ಹೊಸ ಎಮ್ಮೆ ಇಂಥವೆಲ್ಲ ಕರಿಬೇಕಾರೆ ಯಾರಿಗಾನ ಒಂದು ಲೋಟ ಮಜ್ಜಿಗೆ ನೀರು ಒಂದಿಷ್ಟು ಹಾಲು ಒಯ್ಬೇಕು. ಹ್ಞೂ ತೀರಾ ಒಯ್ಬೇಕು, ನೀರು ಬೆರೆಸ್ದಂಗೆ ಒಯ್ಬಾರ್ದು. ಏನೋ ಒಂದಿಷ್ಟು ಬರೀ ಪಾತ್ರೆ ಕರಿಬಾರ್ದು ಅಂತ ಕರಿಬೇಕಾರ್ಲೇನೆ ಒಂದಿಷ್ಟು ಹಿಡ್ಕೊಂಡು ಕರೆದಿರ್ತಾರೆ, ಅವನ್ನೇನೆ ಒಯ್ಬೇಕು. ಹ್ಞೂ ಮಂದನ್ನ ಮಂದನ್ನ ಹಾಲು ಒಯ್ಬೇಕು. ಹ್ಞೂ ಮಾಡಬಾರ್ದು, ನೀರು ಅರ್ಧ ಹಾಲು ಅರ್ಧ ಒಯ್ಬಾರ್ದು. ತಗೊಂಡೋಗು ಸಂತಪ್ಪ ನುಂಬತ್ತೆ ಕೆಂಚೈತಿ ನುಂಬತ್ತೆ ಕೆಂಚೈತಿವನು ಬೋಲ ಆಸೆ. ಹ್ಞೂ ಮಜ್ಜಿಗೆ ಮೊಸರು ಅಂದ್ರೆ ಅವಾಗ ಬರೋದು ನಾನು ತುಟ್ಟು ಕೊಡ್ತಿದ್ದೆ. ಈಗ ಮಂತಕ್ಕೆ ಬುರ್ದಂಗಾತು. ಹ್ಞೂ ಕೊಡಲ್ಲ ನಾನು ಅಯ್ಯಮ್ಮ ಕಾಣ್ದಂಗಾದ್ರೂ ದಿನ ಕಟ್ಟು ಕಳಿಸ್ತಿದ್ದೆ. ಹ್ಞೂ ಅಯ್ಯಮ್ಮಗೂ ಕೊಡಂಗಿಲ್ಲ. ಅಯ್ಯೋ ಅವಳೇನೇನು ಬಂದು ಎಮ್ಮೆ ನೋಡ್ಕೊಂಬಲ್ಲ ಕಣೆ, ಅವಳಿಗೇನೆ ಒಯ್ತೀಯಾ ಅಂಬಳ ಅದಕ್ಕೂ ದಡಾಡ. ಹ್ಞೂ ನಾನು ಹಂಗಂದ್ರೂ ಕಾಣ್ದಂಗೆ ಕೊಡ್ತಿದ್ದೆ. ಏನೇ ಹಾಂ ಮನೆಯಿಂದ ತಾಂಬಂದು ನನಗೆ ಕಾಮ್ದಂಗೆ ಮಜ್ಜೆ ಒಯ್ ಕೊಡ್ತಾ ಇದೀಯ? ಅವು ಸೊಮ್ಮ ಮಜ್ಜೆ ಒಯ್ಕ್ಯಾವ. ಏಯ್ ತಾಂಬರೆ ತಾಂಬರೆ, ನನ್ನ ತಲೆಗೆ ಯಾಕೆ ಕೊಡಬೇಕು? ಕೊಡ ಇಲ್ಲಿ ಕೊಡೆ. ಬಿಡಾತೆ ಕೊಟ್ಟಿರವೇನು ಇಸ್ಕೊಂತೀಯ? ಹ್ಞೂ ಏನೋ ಒಂದಿಷ್ಟು ಕೊಟ್ಟೆ ಸಂತಪ್ಪಂಗೆ ಇಷ್ಟ ಅಂತೇಳಿ ಒಂದಿಷ್ಟು ಕೊಟ್ಟಿದ್ದೀನಿ ಬಿಡು. ಹಾಂ, ಅದು ಯಾಕಂಗೆ ಆಡ್ತೀಯ ನೋಡು, ಕೈ ಅಗಳವೆ ಕಿತ್ಕೊಂತಾಳ. ಅದಕ್ಕೆ ಕಣಕ ನಾನು ಬೇಡ ಬೇಡ ಅಂದಿದ್ದು. ಯಾರು ನಂಬೋದಲ್ಲ ನಿನಗೆ ಇದಾವ ಮಾಂತಕ್ ಬಾ ಇದಾವೆ. ಹ್ಞೂ ಅಲ್ಲ ಲೌಡಿ ಮುಂಡೆ, ನಿನ್ಗೆ ಒಟ್ಟಿರ್ಬೇಡ ಅಲ್ಲೇ. ಹಾಂ, ಕಾಣ್ದಂಗೆ ತಾಂಬಂದು ಒಂದು ಸೊಮ್ಮಜ್ಜಿಗೆ ಕೊಡ್ತಾ ಇದೀಯಾ? ಹಾಂ, ಏನೇ ನನಗೆ ಕಾಮ್ದಂಗೆ? ಓ, ಇಂಥವೆಲ್ಲ ಮಾಡೋದ ಬಿಟ್ಟು ಬಿಡು. ಹ್ಞೂ, ನನಗೆ ಕಾಮ್ದಂಗೆ ಯಾರ್ಗಾನ ಮಜ್ಜಿಗೆ ಒಯ್ಯೋದು, ಹಾಲು ಒಯ್ಯೋದು ಇಂಥವೇನಾನ ಮಾಡಿಬಿಟ್ಟಿದ್ಯಾ ಅಂದ್ರೆ ಸರಿ ಆಗೋದಿಲ್ಲ ಲೋಡಿ ಮುಂಡೆ. ಹ್ಞೂ, ನೆನ್ನೆ ಸಹ ಹಾಲು ಕರ್ಕೊಂಬಂದು ಹಾಲು ಕರೆದು ಕೊಟ್ಟಿದ್ಯಾ? ಹ್ಞೂ, ಅಲ್ಲಿ ಅವಳು ಬಂದವಳೆ, ನಿನ್ನೆ ಸಾಲು ಕರ್ದು ಕೊಟ್ಟಿದ್ಯಾ, ನನಗೆ ಯಾರಾದರೂ ಹೇಳ್ತಾರೆ ತಾಂಬಂದು. ಹ್ಞೂ, ಅವಳಿಗೆ ಲೋಟ ತಾಂಬಂದಿದ್ಲಂತೆ, ಹಾಲು ಕರ್ದು ಕೊಟ್ಟಂತೆ ಅಲ್ಲೇನಿ. ಹ್ಞೂ, ಅವಳು ಹೊಲ್ದಾಗೆ. ಅಲ್ಲ ನೋಡಿ, ಇಂಥವೆ ಮಾಡೋದು ನೀನು. ಬಾರಿ ಮಂತಕ್ ಬಾರಿ, ನಿನ್ಗೆ ಇದಾವ ಬಾ, ಮಂತಕ್ ಬಾ, ಇಲ್ಲ ಇದಾವೆ. ನಿಮ್ಮ ಮಾಮ ಮೊನ್ನೆ ಹೇಳಿರೋದು ನಿನಗೆ ನೆಟ್ಟಿಲ್ಲ. ಹ್ಞೂ, ಯಾಕೆ ನಿನಗೆ ತಿಂದು ಹೆಚ್ಚಾಗೈತೆ ಕೋಳು. ಹ್ಞೂ, ಮಾನ ಮರ್ಯಾದಿಲ್ಲದ್ ಲೌಡಿ. ಅಲ್ಲ, ಕಾಮ್ದಂಗೆ ಮಜ್ಜಿಗೆ ತಾಮನ್ ಕೊಡ್ತಾಳೆ, ನಿನ್ಗೆ ಎಷ್ಟಿರ್ಬೇಡ. ನನಗೆ ಕಾಮ್ದಂಗೆ ಯಾರ್ಗಾನ ಒಂದು ತೊಟ್ಟು ಮಜ್ಜಿಗೆ ನೀರು ಕೊಡೋದಾಗ್ಲಿ, ಒಂದು ಸಾಲ ಒಯ್ಯೋದಾಗ್ಲಿ ಮಾಡು ಬಾ, ನಿನ್ಗೆ ಇನ್ನೊಂದು ದಿವಸ ಇದ್ದಾವೆ. ಓ, ನಾನು ಯೋಸ್ಪಟ್ಟು ಹೇಳ್ತೀನಿ, ನನ್ನ ನಾನು ಬಿಟ್ಟರೆ ಯಾರು ಮಜ್ಜಿಗೆ ಹಾಲ್ನ ಯಾರು ನಿನ್ನ ನೀನು ಒಯ್ ಕೊಡ್ದು ನಿನ್ನ ಕೈ ಕೊಡ್ದು ಅಂತ. ನೀನೇನೆ ಯಜಮಾನಿ, ಮನೆ ಯಜಮಾನಿ ನಾನು. ಹ್ಞೂ, ನನಗೆ ಮಜ್ಜಿಗೆ ನೀರು ಹಾಲು ಬೇಕಿದ್ದರು ನನ್ ಕೇಳ್ತಾರೆ, ನಿನಗೆ ಒಯ್ಯಕ್ಕಿದ್ದಿಲ್ಲ, ನಾನು ಒಯ್ಯೋದು, ನಾನು ಮನೆ ಯಜಮಾನಿ ಆಗಿರಾಳು. ನಾನು ಎಮ್ಮೆ ಕಾತ್ಕೊಂಬರಲ್ಲೇನತ್ತೆ? ಹ್ಞೂ, ಹತ್ತನ್ನೆರಡು ಎಮ್ಮೆನ ನಾನು ಕಾತ್ಕೊಂಬತ್ತೀನಿ. ಅದೇ ಮತ್ತೆ. ಹ್ಞೂ, ಅಲ್ಲ ನೋಡು, ಈ ಅಮ್ಮ ಕೈಗೆ ಕೊಟ್ಟಿರೋ ಮಜ್ಜಿಗೆ ಕಿತ್ಕೊಂತಾಳಲ್ಲ, ಎಷ್ಟಿರ್ಬೇಡ. ಓಯ್, ನೀನು ಎದ್ದಾಗ ನನ್ನ ಹಿಡ್ಕೊಂಡು ಒದ್ದಲ್ಲ ನಿನ್ನಂತಳಿ ಕೊಡ್ತೀನಿ ಅನ್ಕೊಂಡಿದೀಯ. ಇಲ್ಲೋಡು, ಹಿಂಗೆ ನಾಯಿಗೆ ಒಯ್ತೀನಿ, ಮುಸ್ರೆಗೆ ಒಯ್ತೀನಿ, ನಿನ್ನಂತಳಿ ಕೊಡಲ್ಲ ನಾನು, ಯಾರಿಗೂ ಕೊಡಲ್ವೇ. ಹ್ಞೂ, ನನಗೆ ಹಂಗೆಲ್ಲ ಕೊಡ್ಬೇಕಂದ್ರೆ ಪುಕ್ಸಟ್ಟೆ ಯಾರಿಗೂ ಕೊಡಲ್ಲ ನಾನು. ಹ್ಞೂ, ಯಾಕೆ ಕೊಡ್ಬೇಕು ನಿನ್ನಂತರ್ಗೆಲ್ಲ? ನಾನು ಕೊಡಲ್ಲ, ನಾನು ಯಾವಳಿಗೂ ಕೊಡಲ್ಲ. ಹ್ಞೂ, ಕೊಡಲ್ಲ ಕಣಿ, ಕೊಡಲ್ಲ. ಓ, ನಾವು ದುಡ್ಡು ಕೊಟ್ಟು ತಾಂಬಂದಿರೋದು ಎಮ್ಮೆನ, ನಮ್ಮ ಅಯ್ಯಪ್ಪನ ದುಡ್ಡನ್ನ ತಾಂಬಂದಿರೋದು. ಏನು ಕಾತ್ಕೊಂಬತ್ತಾಳ ಅಷ್ಟೇನೆ, ಏ ನಾವೇನೇನು ಅವಳನ್ನ ಕೂಲಿ ಕಲ್ಸಲ್ಲ ಏನಿಲ್ಲ, ಎಮ್ಮೆ ಕಾಯಕ್ಕೆ ಇಕ್ಕಿದೀವಿ. ಹ್ಞೂ, ಎಮ್ಮೆ ಕಾತ್ಕೊಂಬರ್ಲಿ ಅಂತೇಳಿ ಅವಳನ್ನ. ಓಹೋ, ಮಾತಾಡ್ತೀರಾ ಸುಮ್ಮನೆ? ನಿನ್ ನಿನಗೆ ವಾಗೋತ್ನಿಲ್ಲ. ನನ್ನ ಸೊಸೆನ ಯಾಕೆ ಮಾತಾಡ್ಸೋದು? ಹ್ಞೂ, ಅವಳು ಮಾತಾಡಿಸ್ಕೊಂಡು ಒಳ್ಳೆ ಮಾಡ್ಕೊಂಡು ಮಜ್ಜಿಗೆ ಹಾಲು ಎಲ್ಲ ಇಸ್ಕೊಂಬನ ಅಂತ. ಬಾರಿ ಇಲ್ಲಿ. ಹ್ಞೂ, ಬಾಯಿ ಇಲ್ಲಿ. ಓಹೋ, ಮಾತಾಡ್ಸಲ್ಲ ಅಂಬೋದು ಗೊತ್ತಿದ್ದು ಕೊಟ್ಟನು ಇನ್ನು ನಮ್ಮ ಮಜ್ಜಿಗೆವ ಮಜ್ಜಿಗೆ ಇಸ್ಕೊಂಡು ಹೋಗಕ್ ಬತ್ತಿಯಲ್ಲಿ. ನಾನು ಮಾಡಿರೋ ನಾನು ಹಾಲು ಕಾಸಿ ಎಪ್ಪಾಕಿರೋ ಅಂತ ಮಜ್ಜಿಗೆನ ಇನ್ನು ಇಸ್ಕೊಂಡು ಹೋಗಕ್ ಬಂದಿದ್ಯಲ್ಲ, ಮಾನ ಮರ್ಯಾದಿಲ್ದಾಳೆ. ಏನಾಗಲ್ಲ ಬಿಡು, ಏನೇನು ಕಳ್ಕಮಲ್ಲ. ಹಾಂ, ಒಂದು ತೊಟ್ಟು ಆಪಾಟಿ ಕರಿತೈತೆ, ಒಂದು ತೊಟ್ಟು ಒಯ್ದೇಟ್ಕೇನೇನಾಗಲ್ಲ. ಓ, ಮಾತಾಡ್ತೀಯ ಮಂತಕ್ ಬಾ. ಹ್ಞೂ, ಮಾತಾಡ್ಸಲ್ಲ ಅಂಬದ್ ಗೊತ್ತಿದ್ರು ನಮ್ಮ ಹಾಲು ಮಜ್ಜಿಗೆ ಎಲ್ಲನ ಹೆಂಗೆ ಇಸ್ಕೊಂಡು ಹೋಗಕ್ ಬರ್ತಾರ ರಸ್ಕೆಟ್ಟಾರು. ಹ್ಞೂ, ಹಾಲು ಇಸ್ಕೊಂಡು ಹೆಂಗೋ ಕಾಪಿ ಕುಡಿತಾರ. ಥೂ, ಮನ ಮರ್ಯಾದಿಲ್ಲದಳೆ. ಕೊಡಲ್ಲ ಕಣೆ, ನಾನು ಕೊಡಲ್ಲ. ಬಾ ಇಲ್ಲಿ ಮಂತಕ್ ಬಾ, ನಿಮ್ಮ ಮಾಮಂತಕ್ ಬಾ, ಇಲ್ಲಿ ಮಾತಾಡ್ತೀನಿ. ಓ, ಮೊನ್ನೆ ಹೇಳಿರೋದು ನಿಟ್ಟಿಲ್ಲ ನೀ, ನಿಟ್ಟಿಲ್ಲದ ಮುಂಡೆ. ಬಾರೆ ಮಂತಕ್ ಬಾರೆ ಇಲ್ಲಿ, ಹೇಳ್ತೀನಿ ನಿನಗೆ ಅವಾಗ ಇದೆ, ಬಾ ಇಲ್ಲಿ. ಥೂ, ಇವಳೆ ನಿಂತಾಳಾಗ ಇವಳೆ ಕೈಯ ಕೊಟ್ಟಿರೋ ಮಜ್ಜಿಗೆನ ಕಿತ್ಕೊಂಡು ಹೋಗ್ತಾ ಇದ್ದಾಳಲ್ಲ, ಇನ್ನೆಂತಳಿ ಇರಬೇಕು. ಥೂ, ಇವಳಿಗೆ ಏನಾದರೂ ಒಂದು ಬರಬಾರದೊಂದು ಬರಲ್ಲ ಕಣಪ್ಪ. ಹ್ಞೂ, ಎಂತೆಂತರ್ಗ ಬರುತ್ತೆ, ಇಂತಲ್ಲ ಡೈರಿ ಬರಲ್ಲ ಒತ್ತು.
ಅಕ್ಕ ಬಿಡಾಕ, ನೀನು ಯಾಕೆ ಸುಮ್ಮನೆ ಬೈಸ್ಕೆಂತೀಯ? ಹ್ಞೂ, ನಮಗೆಲ್ಲ ಕೊಟ್ಟು ಯಾಕೆ ಬೈಸ್ಕೆಂಬಕ್ಕೆ ಹೋಗ್ತೀಯ? ಸುಮ್ಕಿರತ್ತ. ಹ್ಞೂ, ಸುಮ್ಮನೆ ಯಾಕತ್ತ? ಏ ಬಿಡಮ್ಮ, ಹಾಂ, ನಾನು ನೀ ಪಟ್ಟಿ ಹೆದ್ರಿಕೆಮಲ್ಲ. ಏನಾನ ಮಾತಾಡಲಿ, ನಾನು ಎಮ್ಮೆ ಕಾಯಕ್ಕೆ ಹೋಗಲ್ಲ, ಯಾಕೆ ಹೋಗೋಣ ಅಂತ ಹೇಳಿ ಹಂಗೆ ಬಿಡ್ತೀನಿ. ಹಾಂ, ಮಾರಾಕ್ಲಿಲ್ಲ, ನಾವು ಸುಮ್ಮನೆ ಇದ್ದೀನಿ ಎಷ್ಟು ದಿವಸನ ಈ ಪಟ್ ನಾನು ಸುಮ್ಮನೆ ಆಗಲ್ಲ. ಹ್ಞೂ, ಮತ್ತೆ ರತ್ನಿ, ನೀನು ಮಾತಾಡಿದ್ರೆ ಕಣೆ ನಡೆಯೋದು, ಮಾತಾಡಲಿಲ್ಲ ಅಂದ್ರೆ ನಡೆಯಲ್ಲ. ಹಾಂ, ನೋಡಂಗೆ ಹೆಂಗಿದ್ ಮಾಡ್ತಾಳೆ. ಹಾಂ, ನೀನು ಕಾತ್ಕೊಂಬಂದ್ರೂ ಒಂದು ತಟ್ಟು ಮಜ್ಜಿಗೆ ನೀರು ಯಾರಿಗಾನ ಕೊಡಂಗಿಲ್ಲ, ಒಂದು ತೊಟ್ಟ ಹಾಲು ಒಯ್ಯಂಗಿಲ್ಲ. ಥೂ ಅಯ್ಯಪ್ಪ, ಇಂತ ಅಂದ್ರೆ ಎಲ್ಲೆಲ್ಲಿ ನೋಡಲಿಲ್ಲಮ್ಮ ನಾನು, ಎಲ್ಲೆಲ್ಲ ನೋಡಿದೆ. ಯಾರ ಮನೆಯಾಗನ ಪಾಪ ಒಂದಿಷ್ಟು ಕರಿಯಾರ್ಗೆ ಪಾಪ ಇವರು ಜೇಕರ್ ಮನೆಗೆ ಅವಾಗ ಕರಿಯೋದಲ್ಲ ಪಾಪ ಅವರು ಯೋಸನ್ ಜನ ಕೊಯ್ಯರ್ ಕಾಣ ಚಂದ್ರಣ್ಣ ಅಂತನೂ ಮಜ್ಜಿಗೆನ ಯಾರನ್ನ ಬಂದರು ಅಂತ ಒಯ್ರಿ ಒಯ್ರಿ ಅಂಬೋದು. ಹ್ಞೂ, ನಮ್ಮಂತಾಗ ಒಜ್ಜಿ ಇತ್ತು, ಸಣಿಂಗಜ್ಜಿ. ಆ ಒಜ್ಜಿ ಹೋಗಿ ದಿನ ವಯಸ್ಸಿಗೆ ಬರೋದು ಪಾಪ. ಹ್ಞೂ, ದಿನ ಒಯ್ಯಾಳು ಜಯಮ್ಮ. ಹ್ಞೂ, ಚಂದ್ರಪ್ಪ ಏಳನು ಒಯ್ಯಿ ಅಂತ ಪಾಪ ದಿನ ಒಯ್ಯಾರ ಕಾಣ. ಹ್ಞೂ, ಮಜ್ಜಿಗೆನ. ಹ್ಞೂ, ಯಾವತ್ತೂ ಅವರು ಒಜ್ಜಿಗೆ ಇಲ್ಲ ಅಂತಿರ್ಲಿಲ್ಲ. ಯಾರನ್ನ ಕೇಳಿರೋ ಒಂದು ತೊಟ್ಟಿಲ್ಲ ಅಂತಿರ್ಲಿಲ್ಲ. ಇವಳು ಕಂಗಾಲ್ ಗೆಟ್ಲೌಡಿ. ಹ್ಞೂ, ಯಾರಿಗೂ ಒಂದು ತೊಟ್ಟು ಮಜ್ಜಿಗೆ ನೀರು ಕೊಡಲ್ಲ, ಒಂದು ಸಾಲು ಕೊಡಲ್ಲ. ಥೂ, ಕೊಯ್ಯೋ ಕೊಟ್ಟಿರೋ ಅವ್ರ ಅಪ್ಪಂಗೆ ಕಿತ್ಕೊಬಿಟ್ಲು ಕಾಣತ್ತೆ. ಹ್ಞೂ, ನಾನು ಇವಾಗ ಇನ್ನ ಹೋದ್ಮೇಲೆ ಇನ್ನಾನ ಅಯ್ಯೋ ಅವ್ನಿಗೆ ಹೇಳಿ ಯೋಟ್ ಪಿಟಿಂಗ್ ಇಕ್ಕಿ ಯೋಟ್ ಬೈಸ್ತಾಳೋ ಏನೋ. ಹ್ಞೂ ಮತ್ತೆ ಹ್ಞೂ ಸುಮ್ಮನೆ ಪಾಪ, ನೀನು ಯಾಕೆ ಬೈಸ್ಕೊಂತೀಯಮ್ಮ? ಒಳ್ಳೆನಲ್ಲ ನಿಮ್ಮ ಮಾವ. ಹಾಂ, ಹೆಂಗೆ ಬೈತಾನ ಹಂಗೆ ಬಾಯಿಗೆ ಬಂದಂಗೆ ಪಾಪ. ಏಟೋ ಮೆತ್ತನ್ನಾಳು ಕೇಳ್ತಾಳೆ ಅಂತ ಅವಳು ಇನ್ನೊಬ್ಳು ತಾಗೆ ಹಂಗೆ ಮಾತಾಡಲ್ಲ ನೋಡು. ಹ್ಞೂ, ತೊದ್ ಮುಂತಾಗೆ ಅವಳೊಂದಿಟ್ಟು ಜೋರಾದ್ದಾಳು ಅಂತ. ಏ ಬಟ್ ಮಾತಾಡಿದ್ರೆ ನಾನೇ ಸುಮ್ಕಿರಲ್ಲಿ ಮಾತಾಡ್ತೀನಿ. ಹ್ಞೂ, ನಮಗೂ ಸಾಕಾಯ್ತು. ನಾನು ಏಳು ವರ್ಷದಿಂದನೂ ಹಂಗೆ ಕಾತ್ಕೊಂಬಂದಿದ್ದೀನಿ. ಹ್ಞೂ, ನನಗೆ ಎಷ್ಟು ಜೋರು ಮಾಡ್ತಾರೆ, ನಾನೇನು ಪಟ್ಟು ಸುಮ್ಕಿರಲ್ಲ. ಹ್ಞೂ, ನಾನು ಹೆದ್ರಿಕೆಂಬ್ತೀನಿ. ಅವಳು ಪದ್ಮ ಜೋರದಳಾಗದಕ್ಕೆ ನೋಡು. ಹ್ಞೂ, ಅವಳನ್ನ ಏನು ಅಂಬಲ್ಲ. ಹ್ಞೂ, ನನ್ನ ಹಂಗೆ ಮಾತಾಡ್ತಾರೆ ಅಷ್ಟೇ. ಹ್ಞೂ, ಇಪ್ಪಟ್ಟು ಏನಾನ ನನ್ನ ಕೊಟ್ಟು ಬಂದ್ರು ನಾನು ಹಂಗೆ ಮಾತಾಡ್ತೀನಿ, ಹೊಡ್ಕೊಂಡು ಹೋಗಲ್ಲ, ಅಲ್ಲೇ ಬಿಡ್ತೀನಿ. ಏನೋ ಒಂದು ಎರಡು ಹೊಡ್ಕೊಂಡು ಹೋಗತ್ತೆ, ಅದು ಹೊಡ್ಕೊಂಡು ಹೋಗ್ತೀನಿ, ಪಟ್ಟು ನಾನು ಹೊಡ್ಕೊಂಡು ಹೋಗಲ್ಲ ಅಂತೀನಿ. ಹ್ಞೂ, ಅವಳು ನೋಡು, ಅವಳು ಜೋರು ಮಾಡೋದಕ್ಕೆ ಅವಳಿಗೆ ಏನು ಅಂಬಲ್ಲ. ಹ್ಞೂ, ನಾನೇನು ಹಂಗೆ ಇದು ಮಾ ಕೆಲಸದಾಳಿದ್ದಂಗೆ. ಹ್ಞೂ, ಏನೇಮ ಕಾತ್ಕೊಂಬರ್ಬೇಕು, ಮಾಡಲ್ಲ ಪಟ್ಟಾಡಿ. ಹ್ಞೂ, ಮತ್ತೆ ಸುಮ್ಮನೆ ಇದ್ದಷ್ಟು ಹೆದ್ರಿಕೆ ಅಂತ ನಾನು ಹಿಂಗೆ ಎಷ್ಟು ದಿವಸ ಹೆದ್ರಿಕೆ ಹಿಂಗೆ ಕಾಪ್ರ ಮಾಡಿದಮ್ಮ. ಇವಾಗ ಒಂಥರ ಧೈರ್ಯ ತಗೊಬಿಟ್ಟಿದ್ನಿ. ಹ್ಞೂ, ನಾನು ನೋಡು, ಒಬ್ರು ಮಂತಕ್ಕೆ ಹೋಗ್ತಿರ್ಲಿಲ್ಲ, ಹೋಗಂಗಿಲ್ಲ, ಒಬ್ರು ಮಾತಾಡ್ಸಂಗಿಲ್ಲ, ನಮ್ಮನ್ಗಳು ತಕ್ಕ ಯಾರೋ ಬರಂಗಿಲ್ಲ. ಯಪ್ಪ, ನಿಮ್ಮ ಮಾಮನ ಕಾಲ್ದಾಗೆ ನಾನಂತೂ ಬೋಲಯ್ಯ ಅಂದೋಗಿದ್ದೀನಿ. ನೋಡಿದ್ರಲ್ಲ ವೀಕ್ಷಕರೇ, ಹಾಂ, ರತ್ನಕ್ಕ ನನಗೆ ಮಜ್ಜಿಗೆ ಕೊಟ್ಟಿತ್ತು, ಕೈಯಾಗ್ಲವೇನೆ ಕಿತ್ಕೊಂಡು ಹೋಗ್ಬಿಟ್ಲು. ಹ್ಞೂ, ಕೊಡೋದಿಲ್ಲ, ಇವಳಿಗೆ ಯಾಕೆ ಕೊಡಬೇಕು ಮಜ್ಜಿಗೆನ ಅಂತೇಳಿ ಕೈಯಾಗ್ಲವೇ ಕಿತ್ಕೊಂಡು ಹೋಗ್ಬಿಟ್ಲು. ಹ್ಞೂ, ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.